ಹೇಳೋ. ಆ, ಇಲ್ಲ ಕಣೋ, ಎಲ್ಲೆಲ್ಲೋ ಜಯನಗರಲ್ಲಿದ್ದೆ. ನೀರು ಮತ್ತೆ ಒಂದು ಐದು ನಿಮಿಷ. ಓಕೆ, ನೋಡೋಣ ಏನು ಹೇಳ್ತೇನೆ.
ಆಯ್ತು ಸರ್.
ಓಹೋ, ಲವರ್ ಬಾಯ್, ಏನ್ ಸಮಾಚಾರ?
ಸರ್, ಹೊಸ ಪುಸ್ತಕ ಬರ್ತಾ ಇದೆ ಅಂತೆ, ಅದರಲ್ಲಿ ನಮ್ಮ ಕತೆ ಇದೆ ತಾನೆ?
ಏಯ್, ಪ್ರೀತಿ ಪ್ರೇಮ ಇಲ್ಲದೆ ಜಗತ್ತೇ ಇಲ್ಲ, ನಿಮ್ ಕತೆಗಳಿಲ್ದಲ್ಲೇ ಇರುತ್ತ? ಬೇಜಾನ್ ಕತೆಗಳಿದೆ, ಓದ್ ಹೇಳ್ಬೇಕು ಹೇಗಿದೆ ಅಂತೇಳಿ.
ಸರಿ ಸರ್.
Hi sir, ನಾನು ಸರ್ ಭಗ್ನ ಪ್ರೇಮಿ.
ಯಾರಪ್ಪ ನೀನು? ಏನಪ್ಪ?
ಹೊಸ ಪುಸ್ತಕ ಬರ್ತಾ ಇದೆಯಂತೆ, ನಮ್ಮ ಕತೆಗಳಿಲ್ವಾ ಸರ್ ಅದರಲ್ಲಿ?
ಓ, ಭಗ್ನ ಪ್ರೇಮಿ. ಪ್ರೀತಿ ಅಂದ್ಮೇಲೆ ಬರೀ ಎಲ್ಲೋ ಖುಷಿನೇ ಇರುತ್ತೆ, ನೋವು ನಲಿವು ಎಲ್ಲ ಕಾಮನ್ ಅಲ್ವಾ? ನಿನ್ ಕತೆಗಳು ಬೇಜಾನಿದೆ ನನ್ನ ಬುಕ್ಕಲ್ಲಿ. ಏ, ಏನ್ ಅರ್ಜೆಂಟು ನಿಮಗೆ ಸಾಯೋದಕ್ಕೆ? ನೋಡ್ಕೊಂಡು ಹೋಗಕ್ಕಾಗಲ್ವಾ?
ಸರ್ ನೀವಾ? ಏನ್ ಸರ್ ನಿಮ್ ಬುಕ್ಕಲ್ಲಿ ನಮ್ ಕತೆ ಉಂಟಾ?
ಏ, ನಿಂದು ಉಂಟು, ನಿಮ್ ಕೊಲೀಗ್ಸ್ ಉಂಟು. ಮೊದಲು ಹೆಲ್ಮೆಟ್ ಹಾಕೊಂಡು ರೋಡ್ ನೋಡ್ಕೊಂಡು ಗಾಡಿ ಓಡಿಸಿ.
ಪ್ಲೀಸ್ ದೇವ್ರೆ, ನನ್ಕಿನ್ನ ಚಲೋ ಹುಡುಗಿ ಅವನಿಗೆ ಸಿಗ್ಬಾರ್ದು ದೇವ್ರೆ. ಇದೊಂದ್ ನಡ್ಸ್ಕೊಡಿ ದೇವ್ರೆ, ಪ್ಲೀಸ್ ದೇವ್ರೆ. ಸರ್ ನೀವಾ? ನನ್ ಕತೆ ಬರೆಯೋದಿಲ್ಲ ತಾನೇ?
ಕೇಳಿಸ್ಕೊಂಡಿದ್ದು ಆಯ್ತು, ಬರ್ದಿದ್ದು ಆಯ್ತು, ಬುಕ್ ರಿಲೀಸ್ ಅಷ್ಟೇ ಬಾಕಿ.
ಏನಪ್ಪ ಅರ್ಜುನ್, ನನ್ನ ಮರ್ತಿಲ್ಲ ತಾನೇ?
ಹಾ ದೇವ್ರೆ, ದಿಕ್ಕಿಲ್ದವ್ರಿಗೆ ನೀನೇ ದಿಕ್ಕು, ನಿನ್ ಕತೆನೂ ಇದೆ.
ಅರ್ಜುನ್, ಹೇ ಅರ್ಜುನ್.
ಓಹ್, ನೀನಾ? ನಿಂದು ಇದೆ, ದೆವ್ವಗಳ ಕಾಂದನ್ ಕತೆನೇ ಇದೆ. ರಿಲೀಸ್ ಆದ್ಮೇಲೆ ನಿಂಗೂ ಒಂದ್ ಕಾಪಿ ಕೊಡ್ತೀನಿ, ಓದ್ ಹೆಂಗಿದೆ ಅಂತ ಮಾತ್ರ ಹೇಳ್ಬೇಕು. ನೋಡುದ್ರಲ್ಲ ಓದುಗದೊರೆಗಳೇ, ಈ ಕಥಾ ಸಂಕಲನದ ಒಳಗೆ ಎಷ್ಟೆಲ್ಲ ಕಥೆಗಳಿದೆ ಅಂತೇಳಿ. ಇದಷ್ಟೇ ಅಲ್ಲ, ಇನ್ನು ನಮ್ಮ ನಿಮ್ಮ ಬಹಳಷ್ಟು ಕಥೆಗಳು ಈ ಕಥಾ ಸಂಕಲನದಲ್ಲಿದೆ. ವೀರಲೋಕ ಪ್ರಕಟಿಸ್ತಿರುವಂತಹ ಈ ನನ್ನ ಮಿಕ್ಸ್ & ಮ್ಯಾಚ್ ಕಥಾ ಸಂಕಲನವನ್ನ ಕೊಂಡು ಓದಿ ನಿಮ್ಮ ಅನಿಸಿಕೆಯನ್ನ ಹೇಳೋದನ್ನ ಮರೆಯಬೇಡಿ.